ನಮಸ್ಕಾರ. 10ನೇ ತರಗತಿಯ ಭಾರತದ ಸಾರಿಗೆ ಮತ್ತು ಸಂಪರ್ಕ ಪಾಠದ ಪ್ರಶ್ನೋತ್ತರಗಳು. ಭಾರತದ ಹೆಬ್ಬಾಗಿಲು ಮುಂಬೈ. ಕಾಂಡ್ಲಾ ಬಂದರನ್ನು ಹೊಂದಿರುವ ರಾಜ್ಯ ಗುಜರಾತ್. ಭಾರತದ ಚಹಾ ಬಂದರು ಕೋಲ್ಕತ್ತಾ. ಭಾರತದ ಚಹಾದ ಬಂದರು ಕೋಲ್ಕತ್ತಾ. ಭಾರತವು ತನ್ನದೇ ಆದ ಪ್ರಾದೇಶಿಕ GPS ವ್ಯವಸ್ಥೆಯನ್ನು ಹೊಂದಲು ಉಡಾಯಿಸಿರುವ ಉಪಗ್ರಹ ಸಂಖ್ಯೆ 7. ಒಂದು ಅಂಕದ ಪ್ರಶ್ನೆಗಳು ಈ ಪಾಠದಲ್ಲಿ. ಸಾರಿಗೆ ಎಂದರೇನು? ವಸ್ತುಗಳು, ಸೇವೆಗಳು, ಮಾಹಿತಿ ಮತ್ತು ಸರಕುಗಳನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸಾಗಿಸುವುದನ್ನು ಸಾರಿಗೆ ಎಂದು ಕರೆಯುವರು. ಸಾರಿಗೆ ವಿಧಗಳ್ಯಾವುವು? ರಸ್ತೆ ಸಾರಿಗೆ, ರೈಲು ಸಾರಿಗೆ, ಜಲ ಸಾರಿಗೆ, ವಾಯು ಸಾರಿಗೆ. ಭಾರತದ ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ ಯಾವುದು? ರಾಷ್ಟ್ರೀಯ ಹೆದ್ದಾರಿ 44 ಪಾಯಿಂಟ್ 3745 ಕಿಲೋಮೀಟರ್ ಉದ್ದವಾಗಿದ್ದು, ಜಮ್ಮು ಮತ್ತು ಕಾಶ್ಮೀರದ ಶ್ರೀನಗರದಲ್ಲಿ ಆರಂಭವಾಗಿ ತಮಿಳುನಾಡಿನ ಕನ್ಯಾಕುಮಾರಿಯಲ್ಲಿ ಅಂತ್ಯಗೊಳ್ಳುತ್ತದೆ. ಜಗತ್ತಿನ ಅತಿ ಎತ್ತರದ ರಸ್ತೆ ಮಾರ್ಗ ಎಲ್ಲಿದೆ? ಲಡಾಖ್ನ ಉಮ್ಲಿಂಗ್ಲಾ ಕಣಿವೆಯಲ್ಲಿ ನಿರ್ಮಿಸಲಾಗಿದೆ. ಇದು ಸಮುದ್ರದ ಮಟ್ಟದಿಂದ 19,024 ಅಡಿ ಎತ್ತರದಲ್ಲಿದೆ. ಭಾರತದ ಮೊಟ್ಟಮೊದಲ ರೈಲು ಸಾರಿಗೆ ಸೇವೆ ಎಷ್ಟರಲ್ಲಿ ಆರಂಭವಾಯಿತು? ಭಾರತದ ಮೊಟ್ಟಮೊದಲ ರೈಲು ಸಾರಿಗೆ ಸೇವೆ 1853 ಏಪ್ರಿಲ್ 16ರಂದು ಮಹಾರಾಷ್ಟ್ರದ ಮುಂಬೈ ಮತ್ತು ಥಾಣಾ ನಡುವೆ ಆರಂಭವಾಯಿತು. ಕೋಲ್ಕತ್ತಾ ಬಂದರಿನ ಒತ್ತಡವನ್ನು ಕಡಿಮೆ ಮಾಡಲು ನಿರ್ಮಿಸಿರುವ ಪಶ್ಚಿಮ ಬಂಗಾಳದ ಮತ್ತೊಂದು ಬಂದರು ಯಾವುದು? ಹಲ್ದಿಯಾ ಬಂದರು. ಭಾರತದ ವಿಮಾನ ನಿಲ್ದಾಣ ಪ್ರಾಧಿಕಾರ ಸಂಸ್ಥೆಯ ಕಾರ್ಯವೇನು? ಭಾರತದಲ್ಲಿ ನಾಗರಿಕ ವಿಮಾನಯಾನಕ್ಕೆ ಅವಶ್ಯಕವಾದ ಮೂಲಸೌಕರ್ಯ ನಿರ್ಮಿಸುವ ಮತ್ತು ನೆರವೇರಿಸುವ ಕಾರ್ಯವನ್ನು ಮಾಡುತ್ತದೆ. ಸಮೂಹ ಮಾಧ್ಯಮ ಎಂದರೇನು? ಎಲ್ಲ ಜನರನ್ನು ತಲುಪುವ ಸಂಪರ್ಕ ಮಾಧ್ಯಮವೇ ಸಮೂಹ ಮಾಧ್ಯಮ. ಸಂಪರ್ಕ ಮಾಧ್ಯಮಗಳು ಯಾವುವು? ಅಂಚೆ, ವೃತ್ತಪತ್ರಿಕೆ, ರೇಡಿಯೋ, ದೂರದರ್ಶನ, ಕೃತಕ ಉಪಗ್ರಹಗಳು, ಅಂತರ್ಜಾಲ, ಸಂಚಾರಿ ದೂರವಾಣಿಗಳು. ಭೌಗೋಳಿಕ ಮಾಹಿತಿಯ ವ್ಯವಸ್ಥೆ ಎಂದರೇನು? ಭೌಗೋಳಿಕ ಮಾಹಿತಿಯ ವ್ಯವಸ್ಥೆ ಕಂಪ್ಯೂಟರ್ ಆಧಾರಿತ ಭೂ ಮೇಲ್ಮೈ ವೈವಿಧ್ಯಮಯ ಅಂಕಿ ಅಂಶಗಳನ್ನು ಸಂಸ್ಕರಿಸುವ ಮತ್ತು ವಿಶ್ಲೇಷಿಸುವ ಒಂದು ವ್ಯವಸ್ಥೆಯಾಗಿದೆ. ಪ್ರಸ್ತುತ ಬಳಕೆಯಾಗುತ್ತಿರುವ ಭೌಗೋಳಿಕ ಮಾಹಿತಿ ವ್ಯವಸ್ಥೆ ಹಾಗೂ ನಕ್ಷೆಗಳ ರಚನೆಯ ತಂತ್ರಾಂಶಗಳು ಯಾವುವು? Apple Arc Info, AutoCAD Map, InfoArc. ಭಾರತದ ಪ್ರಾದೇಶಿಕ ಮತ್ತು ಸ್ವತಂತ್ರ GPS ವ್ಯವಸ್ಥೆಗೆ ಏನೆಂದು ಹೆಸರಿಡಲಾಗಿದೆ? ನಾವಿಕ.
ಸುವರ್ಣ ಚತುಷ್ಕೋನ ಯೋಜನೆ ಎಂದರೇನು? ಭಾರತದ ನಾಲ್ಕು ಪ್ರಮುಖ ನಗರಗಳಾದ ದೆಹಲಿ, ಮುಂಬೈ, ಚೆನ್ನೈ ಮತ್ತು ಕೋಲ್ಕತ್ತಾಗಳನ್ನು ನಾಲ್ಕು ಅಥವಾ ಆರು ಪಥಗಳ ರಾಷ್ಟ್ರೀಯ ಹೆದ್ದಾರಿಗಳ ಮೂಲಕ ಸಂಪರ್ಕಿಸುವ ಹೆದ್ದಾರಿಗಳೇ ಸುವರ್ಣ ಚತುಷ್ಕೋನ ಹೆದ್ದಾರಿಗಳು. ಕೋಲ್ಕತ್ತಾದಲ್ಲಿರುವ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹೆಸರೇನು? ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. Life line of the nation ಎಂದು ಹೆಸರಾಗಿರುವ ಸಾರಿಗೆ ಯಾವುದು? ರೈಲು ಸಾರಿಗೆ. ದೂರ ಸಂವೇದಿ ಎಂದರೇನು? ವಸ್ತುಗಳನ್ನು ಭೌತಿಕವಾಗಿ ಸ್ಪರ್ಶಿಸದೆ ದೂರದಿಂದಲೇ ಅವುಗಳಿಗೆ ಸಂಬಂಧಿಸಿದ ಮಾಹಿತಿ ಸಂಗ್ರಹಣೆಯನ್ನು ದೂರ ಸಂವೇದಿ ತಂತ್ರಜ್ಞಾನ ಎಂದು ಕರೆಯುವರು. ಪ್ರಪಂಚದಲ್ಲಿ ಮೊಟ್ಟಮೊದಲ ಬಾರಿಗೆ ಭೌಗೋಳಿಕ ಮಾಹಿತಿ ವ್ಯವಸ್ಥೆಯನ್ನು ಬಳಕೆಯನ್ನು ಎಲ್ಲಿ ಪ್ರಾರಂಭಿಸಲಾಯಿತು? ಕೆನಡಾ. 2 ಅಂಕದ ಪ್ರಶ್ನೆಗಳು. ರಸ್ತೆ ಸಾರಿಗೆಯು ರೈಲು ಸಾರಿಗೆಗಿಂತ ಉತ್ತಮವಾಗಿದೆ. ಸ್ಪಷ್ಟೀಕರಿಸಿ. ಭಾರತ ಕೃಷಿ ಪ್ರಧಾನ ದೇಶ. ತ್ವರಿತ ಆರ್ಥಿಕ ಪ್ರಗತಿಗೆ ರಸ್ತೆಗಳು ಅವಶ್ಯಕ. ಹಳ್ಳಿಯ ಮತ್ತು ಕೃಷಿ ಅಭಿವೃದ್ಧಿಗೆ, ರೈತರು ಬೆಳೆದ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಒಯ್ಯಲು, ಕೃಷಿಗೆ ಬೇಕಾದ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಲು ರಸ್ತೆ ಸಾರಿಗೆಯು ರೈಲು ಸಾರಿಗೆ ಪೂರಕ. ಸರಕು ಸಾಗಾಣಿಕೆ ರಸ್ತೆಗಳಿಂದ ಸಾಧ್ಯ. ಕೃಷಿ ತ್ವರಿತಗತಿಯ ಬೆಳವಣಿಗೆ. ಭೌಗೋಳಿಕ ಮಾಹಿತಿ ವ್ಯವಸ್ಥೆಯನ್ನು ವಿಶ್ವವ್ಯಾಪಿ ಬಳಸಲಾಗುತ್ತದೆ ಏಕೆ? ಹೆಚ್ಚು ಆಕರ್ಷಕ ಹಾಗೂ ಸ್ಪಷ್ಟ ಮಾಹಿತಿ ಲಭ್ಯ. ಪ್ರಾಕೃತಿಕ ಸಂಪನ್ಮೂಲಗಳ ನಿರ್ವಹಣೆ, ಕಂಪ್ಯೂಟರ್ ಆಧಾರಿತ ವಿಶ್ಲೇಷಣೆ, ಅತಿ ಶೀಘ್ರವಾಗಿ ಅಗತ್ಯಕ್ಕೆ ತಕ್ಕಂತೆ ಅತಿ ಕಡಿಮೆ ಅವಧಿಯಲ್ಲಿ ಪಡೆಯಬಹುದು. ಭೌಗೋಳಿಕ, ಸಾಮಾಜಿಕ, ಆರ್ಥಿಕ, ಭೂಮೇಲ್ಮೈ ಮಾಹಿತಿಯನ್ನು ಸುಲಭವಾಗಿ ವಿಶ್ಲೇಷಿಸಬಹುದು. ನೈಸರ್ಗಿಕ ವಿಕೋಪಗಳ ಸಮಯದಲ್ಲಿ ದೂರ ಸಂವೇದಿ ತಂತ್ರಜ್ಞಾನ ಹೇಗೆ ಉಪಯುಕ್ತವಾಗಿದೆ? ಚಿತ್ರಗಳ ಮೂಲಕ ನೈಜ ಹಾಗೂ ನಂಬರ್ ಮಾಹಿತಿ. ಅತಿ ಶೀಘ್ರ, ಅಲ್ಪಾವಧಿ, ಕಡಿಮೆ ವೆಚ್ಚ, ಸುಲಭವಾಗಿ ಪ್ರಕೃತಿ ವಿಕೋಪಗಳ ಪರಿಸ್ಥಿತಿಗಳ ಪರಿಣಾಮಕಾರಿ ನಿರ್ವಹಣೆ, ನೈಸರ್ಗಿಕ ಸಂಪನ್ಮೂಲಗಳ ಉಪಯುಕ್ತ ವಿಶ್ಲೇಷಣೆ, ಭೂಬಳಕೆ, ಅರಣ್ಯ ಪ್ರದೇಶ, ಜನವಸತಿ, ಬೆಳೆ ಹಂಚಿಕೆ, ಭೂ ಸವೆತ, ಜಲರಾಶಿ ಇತ್ಯಾದಿಗಳ ಬಗ್ಗೆ ಮಾಹಿತಿ. ರೈಲು ಸಾರಿಗೆಯ ಪ್ರಾಮುಖ್ಯತೆ ತಿಳಿಸಿ. ಆರ್ಥಿಕ ಅಭಿವೃದ್ಧಿಯ ಸಾಧನ. ಪ್ರಯಾಣಿಕರ ಹಾಗೂ ಸರಕು ಸಾಗಾಣಿಕೆ ತುಂಬ ಅನುಕೂಲ. ಕಡಿಮೆ ವೆಚ್ಚದಲ್ಲಿ ಪ್ರಯಾಣಕ್ಕೆ ಅವಕಾಶ. ಕೃಷಿ ಹಾಗೂ ತೋಟಗಾರಿಕೆ ಉತ್ಪನ್ನಗಳನ್ನು ತ್ವರಿತವಾಗಿ ಸಾಗಿಸಲು ಸಹಾಯಕ. ಇವುಗಳನ್ನು ಪೂರ್ವ ಮತ್ತು ಪಶ್ಚಿಮ ಕರಾವಳಿ ಬಂದರುಗಳಾಗಿ ವಿಂಗಡಿಸಿ. ಎನ್ನೋರ್ ಬಂದರು, ಕಾಂಡ್ಲಾ ಬಂದರು, ಜವಾಹರಲಾಲ್ ನೆಹರು ಬಂದರು, ಕೊಚ್ಚಿ ಬಂದರು. ಪೂರ್ವ ಕರಾವಳಿ ಎನ್ನೂರು ಬಂದರು, ಪಶ್ಚಿಮ ಕರಾವಳಿ ಕಾಂಡ್ಲಾ ಬಂದರು, ಜವಾಹರಲಾಲ್ ನೆಹರು ಬಂದರು, ಕೊಚ್ಚಿ ಬಂದರು. ನೈಸರ್ಗಿಕ ವಿಕೋಪಗಳ ಸಮಯದಲ್ಲಿ ದೂರ ಸಂವೇದಿ ತಂತ್ರಜ್ಞಾನ ಹೇಗೆ ಉಪಯುಕ್ತವಾಗಿದೆ? ಚಂಡಮಾರುತ, ಬಿರುಗಾಳಿ, ಪ್ರವಾಹ, ಬರಗಾಲ, ಭೂಕುಸಿತ, ಭೂಕಂಪ ಇತ್ಯಾದಿಗಳ ಸಮಯದಲ್ಲಿ ಆದ ಅನಾಹುತಗಳ ತೀವ್ರತೆಯ ಅಧ್ಯಯನಕ್ಕೆ ಚಿತ್ರಗಳನ್ನು ಒದಗಿಸುತ್ತದೆ. 3 ಅಂಕದ ಪ್ರಶ್ನೆಗಳು. ಆರ್ಥಿಕ ಅಭಿವೃದ್ಧಿಯಲ್ಲಿ ಸಾರಿಗೆಯು ಬಹಳ ಪ್ರಮುಖ ಪಾತ್ರ ವಹಿಸುತ್ತದೆ, ಸ್ಪಷ್ಟಪಡಿಸಿ. ವಸ್ತು ಮತ್ತು ಸೇವೆಗಳನ್ನು ಅವಶ್ಯವಿರುವೆಡೆಗೆ ಸಾಗಿಸಲು ವ್ಯವಸಾಯದ ಅಭಿವೃದ್ಧಿಗೆ ಸಹಾಯಕ. ಕೈಗಾರಿಕೆಗಳಿಗೆ ಸಹಾಯಕ. ಗಣಿಗಾರಿಕೆಗೆ ಸಹಾಯಕ. ಅರಣ್ಯಗಾರಿಕೆ ಸಹಾಯಕ. ಮೀನುಗಾರಿಕೆ ಸಹಾಯಕ. ಹೈನುಗಾರಿಕೆ ಸಹಾಯಕ. ಮಾರುಕಟ್ಟೆಗಳೊಡನೆ ಸಂಪರ್ಕ ತ್ವರಿತಗತಿಯ ಆರ್ಥಿಕ ಅಭಿವೃದ್ಧಿಗೆ ಸಹಾಯಕ. ಸೈನ್ಯದ ರವಾನೆಗೆ ಶೀಘ್ರಗತಿಯ ಪ್ರಸರಣ. ಭಾರತದಲ್ಲಿ ರಸ್ತೆ ಸಾರಿಗೆ ಸಮಸ್ಯೆಗಳು ಯಾವುವು? ಮಳೆಗಾಲದಲ್ಲಿ ವಾಹನ ಸಂಚಾರಕ್ಕೆ ಅನುಪಯುಕ್ತ, ಪರಿಸರ ಮಾಲಿನ್ಯ, ವಾಹನದ ದಟ್ಟಣೆ ಮತ್ತು ಅಪಘಾತಗಳು, ಮಳೆ, ಪ್ರವಾಹ, ಚಂಡಮಾರುತಗಳಿಂದ ಹಾಳಾಗುತ್ತದೆ, ಅಸಮರ್ಪಕ ನಿರ್ಮಾಣ ಮತ್ತು ನಿರ್ವಹಣೆ, ರಸ್ತೆಗಳ ಬದಿಯಲ್ಲಿ ಅಗತ್ಯವಿರುವ ಮೂಲ ಸೌಕರ್ಯಗಳ ಕೊರತೆ. ಭಾರತದಲ್ಲಿರುವ ಪ್ರಮುಖ ಬಂದರುಗಳು ಯಾವುವು? ಪಶ್ಚಿಮ ಕರಾವಳಿ ಕಾಂಡ್ಲಾ, ಮುಂಬೈ, ನವಶೇವಾ, ಮರ್ಮಗೋವಾ, ನವಮಂಗಳೂರು, ಕೊಚ್ಚಿ. ಪೂರ್ವ ಕರಾವಳಿ ತೂತುಕುಡಿ, ಚೆನ್ನೈ, ವಿಶಾಖಪಟ್ಟಣ, ಪ್ಯಾರಾದೀಪ್, ಕೋಲ್ಕತ್ತಾ, ಹಾಲ್ದಿಯಾ. ಭಾರತದ ಪೂರ್ವ ತೀರಗಳಲ್ಲಿ ಕಂಡುಬರುವ ಪ್ರಮುಖ ಬಂದರುಗಳು ತೂತುಕುಡಿ, ಚೆನ್ನೈ, ವಿಶಾಖಪಟ್ಟಣಂ, ಪಾರಾದೀಪ್, ಕೋಲ್ಕತ್ತಾ, ಹಾಲ್ದಿಯಾ. ಸಂಪರ್ಕದ ಪ್ರಾಮುಖ್ಯತೆಯನ್ನು ತಿಳಿಸಿ. ವಿವಿಧ ದೇಶಗಳ ಮಾಹಿತಿ, ಸರ್ಕಾರದ ನೀತಿ ನಿಯಮಗಳನ್ನು ತಿಳಿಯಲು, ಶೀಘ್ರ ಅಭಿವೃದ್ಧಿ, ದೇಶದ ಏಕತೆ, ಒಗ್ಗಟ್ಟು, ಸ್ಥಿರತೆ ಕಾಪಾಡಲು, ವಾಣಿಜ್ಯ ವ್ಯಾಪಾರದ ಅಭಿವೃದ್ಧಿ. ಸಾರಿಗೆ ಮತ್ತು ಸಂಪರ್ಕ ಮಾಧ್ಯಮಗಳ ಪ್ರಾಮುಖ್ಯತೆ ಏನು? ಕೈಗಾರಿಕಾ ಪ್ರಗತಿ, ಮಾರುಕಟ್ಟೆ ವಿಸ್ತರಣೆ, ದೇಶಿ ವಿದೇಶಿ ವ್ಯಾಪಾರ ಅಭಿವೃದ್ಧಿ, ಉದ್ಯೋಗ ಸೃಷ್ಟಿ, ಜನರ ಆದಾಯ ಜೀವನ ಮಟ್ಟ ಸುಧಾರಣೆ, ರಕ್ಷಣಾ ಪಡೆ ನೆರವು. ಭಾರತದ ಆರ್ಥಿಕ ಅಭಿವೃದ್ಧಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳು, ಸುವರ್ಣ ಚತುಷ್ಕೋನ ಮತ್ತು ಕಾರಿಡಾರ್ ಹೆದ್ದಾರಿಗಳ ಪ್ರಾಮುಖ್ಯತೆಯನ್ನು ವಿವರಿಸಿ. ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಪ್ರಾಮುಖ್ಯತೆ, ಅತ್ಯಲ್ಪ ಅವಧಿಯಲ್ಲಿ ಸಾಗಿಸುವಿಕೆ, ಭಾರತವನ್ನು ಭಾವನಾತ್ಮಕವಾಗಿ ಬೆಸೆಯುವಿಕೆ, ರಾಷ್ಟ್ರೀಯ ಏಕತೆಯನ್ನು ಮೂಡಿಸುವಲ್ಲಿ ಸಹಾಯಕ. ಭಾರತ ನಕ್ಷೆಯ ಪ್ರಶ್ನೆಗಳು. ಈ ಅಧ್ಯಯನಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು. ನಮಸ್ಕಾರ.